ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಆಯೋಜಿಸಿದ್ದ "ವೋಟ್ ಚೋರ್ ಗದ್ದಿ ಚೋಡ್" ಅಭಿಯಾನದ ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಶಿಗ್ಗಾಂವ ಸವಣೂರ ಕ್ಷೇತ್ರದ ಶಾಸಕರು ಶ್ರೀ ಯಾಸೀರ್ ಖಾನ್ ಪಠಾಣ್ ಮಾತನಾಡಿದರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀ ಸಂಜೀವ ನೀಲರಗಿ, ಹಾವೇರಿ ಗದಗ ಕಾಂಗ್ರೆಸ್ ಮುಖಂಡರಾದ ಶ್ರೀ ಆನಂದಸ್ವಾಮಿ ಗಡ್ಡದೇವರ ಮಠ, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶ್ರೀ ಎಂಎಂ ಹಿರೇಮಠ, ಶ್ರೀ ಕೊಟ್ರೇಶಣ್ಣ ಬಸಗೆಣ್ಣಿ, ಶ್ರೀಮತಿ ಪ್ರೇಮಾ ಪಾಟೀಲ್ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ, ಹಾವೇರಿ.
ಕಾಂಗ್ರೆಸ್ ಪಕ್ಷಕ್ಕೆ ಈಗಾಗಲೇ ರಾಷ್ಟ್ರಾದ್ಯಂತ ನಮ್ಮ ನೆಚ್ಚಿನ ನಾಯಕರು, ಈ ದೇಶದ ಭವಿಷ್ಯದ ಪ್ರಧಾನಮಂತ್ರಿಗಳು ಆದಂತ ಸನ್ಮಾನ್ಯ ರಾಹುಲ್ ಗಾಂಧಿ ಸಾಹೇಬರ ನೇತೃತ್ವದಲ್ಲಿ ಭಾರತದಾದ್ಯಂತ ಈ "ವೋಟ್ ಚೋರ್ ಗದ್ದಿ ಚೋಡ್" ಅನ್ನಂತ ಸ್ಲೋಗನ್ ಮೇಲೆ ಇವತ್ತು ಹೋರಾಟಗಳು ಮತ್ತು ಜಾಗೃತಾ ಸಮಾವೇಶಗಳು ನಡೀತಾ ಇದ್ದಾವೆ. ಇಂದಿಗೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹಾವೇರಿ ಜಿಲ್ಲಾ ಮಟ್ಟದ ಜಾಗೃತಾ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದಲ್ಲಿ ಉಪಸ್ಥಿತರಿರುವಂತ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರು ಆದಂತ ಸಂಜೀವಣ್ಣ ನಿರ್ಲಿಗಿಯವರೇ, ಇನ್ನೊಬ್ಬ ಈ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ನಮ್ಮ ಮಾರ್ಗದರ್ಶಕರು ಆದಂತ ಆನಂದಣ್ಣ ಗಡ್ಡದೇವರಮಠವರೇ, ಇನ್ನೊಬ್ಬ ಹಿರಿಯರು, ಮಾರ್ಗದರ್ಶಕರು, ನನ್ನನ್ನು ಅತಿ ಹೆಚ್ಚು ಬೆಂಬಲಿಸಿದಂತ ನಮ್ಮ ಎಂ ಎಂ ಹಿರೇಮಠ ಗುರುಗಳೇ, ನಮ್ಮ ಇನ್ನೊಬ್ಬ ಹಿರಿಯರಾದಂತ ನಮ್ಮ ಬಸಣ್ಣರಿದ್ದಾರೆ, ಮೈದೂರು ವಕೀಲರಿದ್ದಾರೆ, ನಮ್ಮ ಪಟ್ಟಣ ನಮ್ಮ ಕಾಕಾರಿದ್ದಾರೆ, ಇನ್ನೊಬ್ಬ ನಮ್ಮ ಹಿರಿಯರು ಮಾರ್ಗದರ್ಶಕರಾದಂಥ ನಮ್ಮ ಕೋಟಶಣ್ಣ ಬಸಗಣಿಯವರು, ಇನ್ನೊಬ್ಬ ಹಿರಿಯರು ನಮ್ಮ ಜಗದೀಶಣ್ಣರಿದ್ದಾರೆ, ವಕೀಲರಿದ್ದಾರೆ, ಅಕ್ಕಾರಿದ್ದಾರೆ ದಾಸಪ್ಪಣ್ಣರು, ಆಮೇಲೆ ನಮ್ಮ ತಾವರ್ಗಿಯವರು, ಆಮೇಲೆ ಮೆಹರ್ವಾಡಿಯವರು, ನಮ್ಮ ಕ್ಷೇತ್ರದ ಹಿರಿಯ ನಾಯಕರು ಆದಂಥ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರೇಮಕ್ಕ ಪಾಟೀಲ್ರಿದ್ದಾರೆ. ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಯಾವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡ ಮೈನ್ಯರೇ, ಈಗಾಗಲೇ ಜನರಿಗೆ ಅರ್ಥ ಆಗಾಕತ್ತೈತಿ. ಯಾಕಂತ ಹೇಳಿದ್ರೆ ಯಾವುದೋ ಒಬ್ಬ ವ್ಯಕ್ತಿ ಏನು ಜನರ ಪರ ಕೆಲಸ ಮಾಡದೆ, ಜನಪರ ಯೋಜನೆಗಳನ್ನು ತರದೆ ಹೆಂಗೆ ಗೆಲ್ತಾರೆ ಇವರು ಅನ್ನೋಂಥದ್ದು ಪ್ರಶ್ನೆ ಆಗ್ಬಿಟ್ಟೈತಿ. ಏನ್ ಇಂದಿರಾ ಗಾಂಧಿ ಹೆಂಗ ಊಳವಣಿ ಒಡೆಯ ತಂದಿಲ್ಲ, ಏನು ರಾಜೀವ್ ಗಾಂಧಿ ಅವರಂಗೆ ಒಳ್ಳೆ ಯೋಜನೆಗಳು ತಂದಿಲ್ಲ, ಏನು ಜವಾಹರ್ಲಾಲ್ ನೆಹರು ಅವರಂಗೆ ಒಳ್ಳೆ ಯೋಜನೆ ತಂದಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಂಗೆ ಜೈ ಜವಾನ್ ಜೈ ಕಿಸಾನ್ ಅಂತ ಹಸಿರು ಕ್ರಾಂತಿ ಮಾಡಿಲ್ಲ. ಯಾವುದೇ ಕ್ರಾಂತಿ ಮಾಡ್ಲಾರ್ದಂಗೆ ಕಂಟಿನ್ಯೂ ಗೆಲ್ಕೊಂತ ಬರ್ತಾ ಇದಾರಲ್ಲ, ಇದು ನಿಜವಾಗ್ಲೂ ಆಶ್ಚರ್ಯ ಪಡ್ಬೇಕಾಗೈತಿ. ಒಂದ್ ಟೈಮ್ ZP member ಆದ್ರೆ ಮುಂದಿನ ಟೈಮ್ ಆರ್ಸ್ ಬರೋದ್ ಕಷ್ಟ ಐತಿ. ಯಾಕಂತ ಹೇಳಿದ್ರೆ ಅಷ್ಟ್ರೊಳಗೆ ಜನ ಏನೋ ಅವ್ರು ನಮ್ ಕಡೆ ಬಂದಿರ್ತಾರೆ, ಕೆಲಸ ಮಾಡಿರೋದಿಲ್ಲ, ಆ ಆಡಳಿತ ವಿರೋಧಿ ಅಲೆ ಇರ್ತೈತಿ. ಇವ್ರಿಗೆ ಆಡಳಿತ ವಿರೋಧಿ ಅಲೇನೇ ಇಲ್ಲ ಇವ್ರಿಗೆ.
ಇವ್ರು ಎಷ್ಟು ಗಟ್ಟಿ ಇದಾರ ಅಂತ ಹೇಳಿದ್ರೆ ಇವ್ರು ಗೊತ್ತೈತಿ, ಇವ್ರು ಮಷೀನ್ಯಾಗ ಸೆಟ್ಟಿಂಗ್ ಮಾಡ್ಬಿಟ್ಟಾರ. ಇವ್ರು ಯಾವ ಟೈಪ್ ಇರೋದು ನಡೀತಾ ಇದೆ ಅಂತ ಹೇಳಿದ್ರೆ, ಹಾವೇರಿ ಲೋಕಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ ನಮ್ಮ ಆನಂದಣ್ಣರು ಇದ್ದಾರೆ. ಅವ್ರದ್ದು ಅತಿ ಬೆಂಬಲ ಯಾವ ತಾಲೂಕಿನಾಗ ಐತಿ ಮೊದಲು ಸರ್ವೆ ಮಾಡಿಸ್ತಾರೆ ಇವರು. ಎಲ್ಲಿ ಅತಿ ಬೆಂಬಲ ಐತಿ ಅಲ್ಲೇ ಇವರು ಒಂದು ಟೀಮಿಗೆ ಕಳಿಸಿ ಕೆಲಸ ಮಾಡುವಂತ ಕೆಲಸ ಮಾಡ್ತಾರೆ. ಬೆಂಗಳೂರು ಸೆಂಟ್ರಲ್ ನಮ್ಮ ಮನ್ಸೂರ್ ಖಾನ್ ಅಂತೇಳಿ ಕ್ಯಾಂಡಿಡೇಟ್, ಸೆಂಟ್ರಲ್ ಕ್ಯಾಂಡಿಡೇಟ್ ಅವ್ರು ಗೆಲ್ತಾರಂತ ಗೊತ್ತಾತವ್ರಿಗೆ. ಗೊತ್ತಾದ ತಕ್ಷಣ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಸೆಲೆಕ್ಟ್ ಮಾಡಿ 1 ಲಕ್ಷ ಮತಗಳನ್ನು ಏರ್ಪೇರ್ ಮಾಡ್ತಾರೆ ಅಲ್ಲಿ. ಎಲ್ಲಿ? ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಅದೇ ತರ ಆಳಂದ ಕ್ಷೇತ್ರದಾಗೂ 9,000 ಮತಗಳನ್ನು ಏರ್ಪೇರ್ ಮಾಡ್ತಾರೆ ಇವರು. ಒಂದ ಬಿಲ್ಡಿಂಗ್ನಾಗ 150 ಓಟು, ಒಂದ ಬಿಲ್ಡಿಂಗ್ನಾಗ 450 ಓಟು. ಒಬ್ಬ ಮನುಷ್ಯನ ಓಟು ಹಾವೇರಿಯಾಗೂ ಅವಂದ ಓಟು, ಇಲ್ಲೇ ಪಕ್ಕದ ಕನ್ವಳ್ಳಿಯಾಗೂ ಅವಂದ ಓಟು, ಗುತ್ತಲ್ದಾಗೂ ಅವಂದ ಓಟು. ಈ ತರ ವ್ಯವಸ್ಥಿತವಾಗಿ, ಯಾಕಂದ್ರೆ ನೋಡ್ರಿ, ಏನು ಬಿಜೆಪಿ ಮೋದಿಯವ್ರ ಕೆಲಸ ಮಾಡ್ಯಾರಂದ್ರೆ ಈ ದೇಶದಾಗ ಅವ್ರಿಗೇನು 60% ಓಟ್ ಬಿದ್ದಿಲ್ಲ, ಅವರು ಇನ್ನೂ 35% ಓಟ್ ದಾಟಿಲ್ಲ, ಅವರು 33% ಓಟು ದಾಟಿಲ್ಲ ಅವರು. ಈ ದೇಶದ 67% ಜನ ಇನ್ನೂ ಅವರ ಸಿದ್ಧಾಂತದ ವಿರುದ್ಧ ಅದಾರ, ಅವರ ವಿರುದ್ಧ ಅದಾರ. 33%ನ್ಯಾಗ ಹೆಂಗ ಗೆಲ್ಬೇಕನ್ನೋ ಟೆಕ್ನಿಕ್ ಇತ್ತು ಅವ್ರಿಗೆ. ಆ ಟೆಕ್ನಿಕ್ ಅಂದ್ರೆ ಏನು? ಇದೇ ಟೆಕ್ನಿಕ್, ಬಟನ್ಯಾಗಿನ ಟೆಕ್ನಿಕ್ಕು, ಓಟ್ ಚೋರಿ ಟೆಕ್ನಿಕ್ಕು. ಅದಕ್ಕೆ ಆದಂತ ಒಂದು ವ್ಯವಸ್ಥಿತ ಟೀಮ್ ಮಾಡಿಕೊಂಡು ಎಲ್ಲ ರಾಜ್ಯಗಳಲ್ಲೂ ಈ ಚುನಾವಣೆ ಗೆಲ್ಲುವಂತ ಕೆಲಸ ಈ ಭ್ರಷ್ಟ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅದರ ವಿರುದ್ಧ ಈಗ ಅಭಿಯಾನ ನಡೆಯಕತ್ತೈತಿ. ಹಳ್ಳಿಯಾಗಿನ ಮಂದಿ ಸಣ್ಣದ ಏರಿಯಾ ಇರ್ತೈತೆ, ಅದು ಸ್ವಲ್ಪ ಅವರು ಲಕ್ಷ್ಯ ಇಟ್ಟಿರ್ತಾರೆ, ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿ, ಜಿಲ್ಲಾ ಪಂಚಾಯತಿ. ಯಾಕಂದ್ರೆ 90 to 93% vote ಆಗ್ತಿರ್ತೈತಿ. ಒಂದು ಓಟ್ ಏನಾದ್ರು ಅತಿ ಎಷ್ಟು ಸಣ್ಣ ಹಳ್ಳಿ ಇರ್ತೈತಿ ಅಷ್ಟು ಒಳ್ಳೆ ಲಕ್ಷ್ಯ ಇರ್ತೈತಿ. ಇದು ಮುಖ್ಯವಾಗಿ ನೀವು ಹಾವೇರಿ ಅಂತ ಪಟ್ಟಣದವ್ರು ಇದನ್ನ ಲಕ್ಷ್ಯ ಮಾಡ್ಬೇಕು ನೀವು. ಯಾಕಂತ ಹೇಳಿದ್ರೆ ಪಕ್ಕದ ಮನೆ ಯಾರಂತ ಗೊತ್ತಿರೋದಿಲ್ಲ ಇಲ್ಲಿ. ಆಮೇಲೆ ಅತಿ ಕಡಿಮೆ ಮತದಾನ ಇವತ್ತು ನಗರ ಪ್ರದೇಶದಲ್ಲಿ ಆಗ್ತೈತಿ. ವಿಶೇಷವಾಗಿ ನಗರ ಮಟ್ಟದಲ್ಲಿ ಇರುವಂತ ಜನ ತಾವು ಪ್ರತಿ ಚುನಾವಣೆಯನ್ನು ಬಹಳ ಸೀರಿಯಸ್ ಆಗಿ ತಗೊಂಡು ವೋಟರ್ ಲಿಸ್ಟ್ ಅನ್ನು ಪರಿಶೀಲನೆ ಮಾಡುವಂತ ಕೆಲಸ ಮಾಡಬೇಕು. ವೋಟರ್ ಲಿಸ್ಟ್ ಯಾಕೆ ಪರಿಶೀಲನೆ ಮಾಡ್ಬೇಕಂದ್ರ ಇದ್ರಾಗಿರುವಂತ ಸಂಜೀವಣ್ಣ ನೀರ್ಲಿಗಿಯವರು ಈ ಓಣಿಯವ್ರು ಹೌದು ಅಲ್ಲೋ ಅನ್ನೋದು ತಾವು ನೋಡ್ಬೇಕು. ಯಾರೋ ಮತದಾರರು ಎಲ್ಲಿಂದ ಬಂದು ಸೇರ್ಕೊಂಡು ವ್ಯವಸ್ಥಿತವಾಗಿ ಅವರೊಂದು ಟೀಮ ರೆಡಿ ಮಾಡಿರೋದಕ್ಕೆ, ಅದಕ್ಕೆ ದಯವಿಟ್ಟು ಇದು ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿಲ್ಲ, ಭಾರತ ದೇಶದ ಉಳಿವಿಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ಬೇಕಾಯ್ತು. ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದೈತಿ, ನೋಡೈತಿ. ಈಗಲೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವೋಟ್ ಶೇರ್ ಇವ್ರಿಗೆ ನಮ್ಗಿಂತ ಏನು ಬಹಳ ಹೆಚ್ಚಿಲ್ಲ, ಅವ್ರದ್ದು 1% 2% ಹೆಚ್ಚಾದಾರ ಅವರು, ಅಷ್ಟೇ ಹೆಚ್ಚಿರೋದವ್ರು. ಆದ್ದರಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಅಲ್ಲ, ಇವತ್ತು ಭಾರತ ದೇಶ ಉಳಿಸ್ಬೇಕಾಗಿತ್ತು ನಾವು. ಇವತ್ತೇನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವರೆಲ್ಲ ಭಾರತ ದೇಶ ನಮ್ಮ ಧರ್ಮಗಳ ನಡುವೆ ಕಂದಕ ಸೃಷ್ಟಿ ಮಾಡಿ ಇವ್ರು ಇಂತೆಲ್ಲ ಓಟ್ ಚೋರಿ ಮಾರಿ ಅಧಿಕಾರಕ್ಕೆ ಬಂದು ನಮ್ಮ ದೇಶನ ಮಾರುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ನಮ್ಮ ಏನು ಕಾಂಗ್ರೆಸ್ ಪಕ್ಷದ ಜವಾಹರ್ಲಾಲ್ ನೆಹರೂಯಿಂದ ಹಿಡಿದು ರಾಜೀವ್ ಗಾಂಧಿವರೆಗೆ ಏನು ಪ್ರಧಾನಮಂತ್ರಿಗಳಾಗಿ ದೇಶವನ್ನು ಕಟ್ಟಿದ್ರು, ಅದನ್ನೆಲ್ಲ ಇವರು 11 ವರ್ಷಗಳಲ್ಲಿ ನೀವು ಎಲ್ಲನೂ ಮಾರ್ತಾ ಬರ್ತಾ ಇದ್ದಾರೆ. ಇವತ್ತು ಪೋರ್ಟ್ಗಳನ್ನು ಮಾಡಿದ್ರು, ಏರ್ಪೋರ್ಟ್ಗಳನ್ನು ಮಾರಿದ್ರು. ಇವತ್ತು ನೀವು ಹೇಳ್ತಾ ಇದ್ರಲ್ಲ ಸಿಮೆಂಟ್, ಮನೆ ಆನಂದಣ್ಣರು ಹೇಳ್ತಾ ಇದ್ರು, ಸಿಮೆಂಟ್ ಫ್ಯಾಕ್ಟರಿ ಎಲ್ಲ ಮಾರ್ತಾ ಇದ್ದಾರೆ, ಎಲ್ಲ ಮೋನೋಪಾಲಿ ಮಾಡ್ತಾ ಇದ್ದಾರೆ. ಏನಾಗ್ಬಿಟ್ಟಿದೆ ಅಂದ್ರೆ ಈ ದೇಶ ಕೇವಲ ಸ್ವಲ್ಪ ಮಂದಿ ಕಪಿ ಮುಷ್ಟಿಗೆ ತಂದು ಏನು ವಾಪಸ್ ಏನು ಬ್ರಿಟಿಷರ ಸಾಮ್ರಾಜ್ಯ ಇತ್ತಲ್ಲ ಆ ಟೈಪ್ ಈ ಭಾರತೀಯ ಜನತಾ ಪಾರ್ಟಿಯವರು ಒಂದು ಬ್ರಿಟಿಷರ್ ಇದ್ದಂಗಿರು. ಅವರು ಆ ಟೈಪ್ ಒಂದು ಕಪಿ ಮುಷ್ಟಿ ಈಸ್ಟ್ ಇಂಡಿಯಾ ಕಂಪನಿ ಕಟ್ಕೊಂಡು ಅವ್ರು ನಮ್ಮ ದೇಶವನ್ನು ಹಾಳು ಮಾಡಿದ್ರು. ಅದೇ ರೀತಿ ಅದಾನಿ ಅಂಬಾನಿಯನ್ನು ಕಟ್ಕೊಂಡು ಈ ಬಿಜೆಪಿ ಅವರು ನಮ್ಮ ದೇಶವನ್ನು ಇವತ್ತು ಹಾಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ದೇಶದ ಉಳಿವಿಗಾಗಿ, ಭಾರತ ದೇಶದ ಭವಿಷ್ಯಕ್ಕಾಗಿ, ಮುಂದಿನ ಯುವ ಜನತೆಯ ಒಂದು ಭವಿಷ್ಯಕ್ಕಾಗಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕಾಗಿದೆ ಮತ್ತು ಬಿಜೆಪಿಯ ದುರಾಡಳಿತವನ್ನು ಇವತ್ತು ನಾವು ಬಯಲಿಗೆಳೆಯುವಂತ ಕೆಲಸ ಮಾಡಬೇಕಾಗಿದೆ. ನಮಗೂ ಇವತ್ತು ಬಹಳ ಟೆನ್ಷನ್ ಆಗ್ಬಿಟ್ಟಿತ್ತು. ಯಾಕಂದ್ರೆ ನಮ್ಮ ಆನಂದಣ್ಣರು ಸೋತಿದ್ದೇನು ದೊಡ್ಡ ಹೋಟ್ನಾಗಲ್ಲ, 30,000 ಹೋಟದು, ಅದರ ಅರ್ಧ 15,000. ಒಂದೊಂದು ತಾಲೂಕಿನಾಗ ಒಂದ್ 2-2 ಸಾವಿರ ಹೋಟ್ ಹಾಳು ಮಾಡಿಬಿಟ್ರೆ ಮುಗಿದು ಹೋಗಿತ್ತು. ಯಾಕಂದ್ರೆ ಇಷ್ಟು ಒಳ್ಳೆಯ ವಾತಾವರಣ ಇತ್ತು. ನಾ ಕಾರ್ಯಕ್ರಮಗಳು ನೋಡ್ತಾ ಇದ್ದೆ. ಇದನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ಬೇಕಂತೇಳಿ ನಾವು ನಮ್ಮ ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಹಾಗೂ ನಮ್ಮ KPCC ಅಧ್ಯಕ್ಷರಿಗೆ, ನಮ್ಮ ಜಿಲ್ಲಾ ಅಧ್ಯಕ್ಷರ ಮುಖಾಂತರ ಅದನ್ನು ಕೂಡ ನಾವು ಮನವಿ ಮಾಡಬೇಕಾಗಿತ್ತು ಇವತ್ತು. ಯಾಕಂದ್ರೆ ನಮ್ಮ ಸೋಲಲ್ಲಿ ಇದು ಸೋಲಂತ ಒಪ್ಕೊಳ್ಳಕ್ಕೂ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಸುಮಾರು 25 ಸ್ಥಾನಗಳನ್ನ ಮೋದಿಯವ್ರು ಹಿಂಗ್ ಮಾಡ್ಯಾರ ಅಂತೇಳಿ ನಮ್ಮ ರಾಹುಲ್ ಗಾಂಧಿ ಅವ್ರು ಹೇಳ್ತಾರ. ಆ 25ರಾಗ ನಮ್ದು ಹಾವೇರಿ ಇರ್ಬೋದು ಅಂತೇಳಿ ನಮ್ಗೆ ಆಶಂಕೆ ವ್ಯಕ್ತ ಆಗ್ತಾ ಇದೆ. ಆದ್ದರಿಂದ ಮಾನ್ಯ ಜಿಲ್ಲಾಧ್ಯಕ್ಷರಿಗೆ ನಾನು ಮನವಿ ಮಾಡ್ತೀನಿ, ತಾವು ಕೂಡ ಇದನ್ನ ವ್ಯವಸ್ಥಿತವಾಗಿ ಯಾವ ರೀತಿ ಇದನ್ನ ಮಾಡ್ಬೇಕನ್ನೋ ತಾವು ನೋಡ್ಬೇಕನ್ನೋ ಮಾತನ್ನ ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ. ನಂದೊಂದು ದುರ್ಭಾಗ್ಯ ಏನಂತ ಹೇಳಿದ್ರೆ, ನಂದು ಜಿಲ್ಲೆ ಹಾವೇರಿ, ಪಾರ್ಲಿಮೆಂಟ್ ಧಾರವಾಡ ನಂದು. ನಮ್ದು ಶಿಗ್ಗಾಂವ್ ಧಾರವಾಡ ಲೋಕಸಭೆಗೆ ಬರ್ತೈತಿ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ಬಹಳ ಒಳ್ಳೆ ಯೋಜನೆಗಳು ತಂದಿದ್ದಾರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. 2018ರಲ್ಲಿ 156 ಬೇಡಿಕೆಗಳನ್ನು ನಾವು ಪೂರ್ಣ ಮಾಡಿ ಎಲ್ಲಾ ಜನರ ಪ್ರೀತಿ ಗಳಿಸಿ ಅಂದ್ರೂ ಸೋಲ್ತೇವೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಆಶ್ಚರ್ಯ ಪಡುವಂತ ಸಂಗತಿ ಇದು. ಆದ್ದರಿಂದ ಮುಂದೆ ಹಿಂಗ ಆಗ್ಬಾರ್ದು ಅಂತ ಹೇಳಿದ್ರೆ ಜನ ಜಾಗೃತಿ ಇವತ್ತು ಜಿಲ್ಲಾ ಈಗ ರಾಷ್ಟ್ರ ಮಟ್ಟದಿಂದ ಇವತ್ತ ಎಲ್ಲಾ ಕಡೆನೂ ಬಿಹಾರಲ್ಲಿ ಇವತ್ತು ರ್ಯಾಲಿ ನಡೀತಾ ಇದೆ. ರಾಷ್ಟ್ರ ಮಟ್ಟದಿಂದ ಇವತ್ತು ರಾಜ್ಯ ಮಟ್ಟಕ್ಕೆ ಬಂದೈತಿ, ಬೆಂಗಳೂರಾಗ ಆಗೈತಿ, ಅಲ್ಲಿಂದ ಜಿಲ್ಲೆಗೆ ಬಂದೈತಿ, ಜಿಲ್ಲೆಯಿಂದ ನಮ್ಗೆ ಅಧ್ಯಕ್ಷರ ಆದೇಶ ಮಾಡಿದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರು ಬಂದೇವಿ. ಇಲ್ಲಿಂದ ನಾವು ಬ್ಲಾಕ್ ಲೆವೆಲ್, ಬ್ಲಾಕ್ ನಂತರ ಮೊದಲು ತಾಲೂಕಾ ಲೆವೆಲ್ ಮಾಡ್ತೀವಿ, ಆಮೇಲೆ ಬ್ಲಾಕ್ ಲೆವೆಲ್ ಮಾಡ್ತೀವಿ, ಅದರ ನಂತರ ನಾವು ಹೋಬಳಿ ಮಟ್ಟಕ್ಕೆ ಮಾಡಿ ಅದರ ನಂತರ ನಾವು ಬೂತ್ ಮಟ್ಟಕ್ಕೂ ಕೂಡ ಇದನ್ನು ಮಾಡುವ ಮುಖಾಂತರ ಏನ್ ನಮ್ಮ ರಾಹುಲ್ ಗಾಂಧಿ ಅವರು ಈ ದೇಶವನ್ನು ಉಳಿಸ್ಲಿಕ್ಕೆ ಏನು ಪಣ ತೊಟ್ಟಿದ್ದಾರೆ, ಆ ಪಣಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸೋಣ. ಈ ಬಿಜೆಪಿಯ ಇದೇನು ದುರಾಡಳಿತ ಐತಿ, ಇದೇನು ಓಟ್ ಚೋರಿ ಐತಿ, ಆ ಓಟ್ ಚೋರಿಯನ್ನು ನಾವು ಬಹಿರಂಗಕ್ಕೆ ತಂದು ಮುಂದಿನ ದಿನಗಳಲ್ಲಿ 2029ಕ್ಕೆ 2028 ಕರ್ನಾಟಕ ರಾಜ್ಯದಲ್ಲಿ ಮತ್ತು ಕಾಂಗ್ರೆಸ್ ತರೋದು, 2029ಕ್ಕೆ ಭಾರತ ದೇಶದಲ್ಲಿ ರಾಜೀವ್ ಗಾಂಧಿ ಅವರು 400 ಸೀಟ್ ಗೆದ್ದಿದ್ರಲ್ಲ, ಅದೇ ತರ ಭಾರತ ದೇಶದಲ್ಲಿ 400 ಸೀಟ್ ಗೆದ್ದು ನಮ್ಮ ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ದೇಶದ ಪ್ರಧಾನಮಂತ್ರಿ ಮಾಡುವವರಿಗೆ ನಾವೆಲ್ಲ ಪಣ ತೊಟ್ಟಬೇಕಂತೇಳಿ ತಮಗೆಲ್ಲ ಇಲ್ಲಿ ವಂದಿಸಿ, ಇದನ್ನೊಂದು ಯುದ್ಧೋಪಾದಿ ರೀತಿಯಲ್ಲಿ ನಾವು ನೀವು ಕೂಡಿ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಜಿಲ್ಲಾಧ್ಯಕ್ಷರು ಕೊಡುವಂತ ಆದೇಶವನ್ನು ನಾವು ಸಂಪೂರ್ಣವಾಗಿ ಪಾಲಿಸ್ತೇವೆ. ಅವ್ರು ಯಾವ ರೀತಿ ಆದೇಶ ಮಾಡ್ತಾರೆ ಆ ಪ್ರಕಾರ ನಮ್ಮ ತಾಲೂಕಿನಲ್ಲಿ ನಾನು ಮಾಡ್ತೀನಿ ಅಂತ ಮಾತನ್ನು ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.